ನಾಯನಹಳ್ಳಿ ವೈದ್ಯಾಧಿಕಾರಿ ಡಾಕ್ಟರ್ ಕೃಷ್ಣಗೆ ಆತ್ಮೀಯ ಬೀಳ್ಕೊಡುಗೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುದೀರ್ಘ 17 ವರ್ಷ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡ ಡಾಕ್ಟರ್ ಕೃಷ್ಣ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಸುದೀರ್ಘವಾಗಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇದೀಗ ಬೆಂಗಳೂರು ಬಿಬಿಎಂಪಿ ಆಸ್ಪತ್ರೆ ಅಮೃತಹಳ್ಳಿಗೆ ವರ್ಗಾವಣೆಗೊಂಡಿರುವ ನಾಯನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಕೃಷ್ಣ ಅವರಿಗೆ ಇಂದು ಆತ್ಮೀಯವಾದ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕು ಬಿಳ್ಳೂರು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 5 ವರ್ಷ, ಚಿಕ್ಕಬಳ್ಳಾಪುರ ತಾಲೂಕು ನಾಯನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 12 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿದ ಡಾಕ್ಟರ್ ಕೃಷ್ಣ ಅವರಿಗೆ ಈಗ ಬಿಬಿಎಂಪಿ ವ್ಯಾಪ್ತಿಯ ಅಮೃತಹಳ್ಳಿಗೆ ವರ್ಗಾವಣೆಗೊಂಡಿದ್ದಾರೆ. ಡಾಕ್ಟರ್ ಕೃಷ್ಣ ಕೋವಿಡ್-19 ಮಹಾಮಾರಿ ಸಂದರ್ಭದಲ್ಲೂ ತಾಲೂಕಿನ 4 ಪಂಚಾಯಿತಿ ಹಾಗೂ ಜಿಲ್ಲಾ ಕಾರಾಗೃಹದಲ್ಲಿ ನಿರಂತರವಾಗಿ ಚಿಕಿತ್ಸೆ ನೀಡಿ ಕೊರೋನಾಗೆ ಹೆದರದೆ ಯಶಸ್ವಿಯಾಗಿ ಚಿಕಿತ್ಸೆ ನೀಡಿದರು. 12 ವರ್ಷ ಸುದೀರ್ಘವಾಗಿ ನಾಯನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೇವೆ ಸಲ್ಲಿಸಿ ಅಲ್ಲಿದ್ದ ಹಳೆ ಕಟ್ಟಡದಿಂದ ಈಗ ನಿರ್ಮಾಣಗೊಂಡಿರುವ ನೂತನ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಿ ಆ ಭಾಗದ ಸುತ್ತಮುತ್ತಲ ರೋಗಿಗಳ ಪಾಲಿಗೆ ಜನಸ್ನೇಹಿ ವೈದ್ಯರಾಗಿ ಕೆಲಸ ಮಾಡಿದರು. ಅವರಿಗೆ ಸರ್ಕಾರ ಬೆಂಗಳೂರಿಗೆ ವರ್ಗಾವಣೆ ಮಾಡಿ ಅವರ ಸ್ಥಳಕ್ಕೆ ದೇವನಹಳ್ಳಿ ತಾಲೂಕು ಗೊಡ್ಲುಮುದ್ದೇನಹಳ್ಳಿ ಆರೋಗ್ಯ ಕೇಂದ್ರ ವೈದ್ಯ ಡಾಕ್ಟರ್ ವಾಣಿಯವರನ್ನ ವರ್ಗಾವಣೆ ಮಾಡಲಾಗಿದೆ. ಇಂದು ನಾಯನಹಳ್ಳಿ ಆಸ್ಪತ್ರೆಯಲ್ಲಿ ಅಲ್ಲಿನ ಸಿಬ್ಬಂದಿ ಮತ್ತು ಅಜ್ಜವಾರ ಪಂಚಾಯಿತಿ ಮುಖಂಡರು ಆತ್ಮೀಯ ಸರಳ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ನೂತನವಾಗಿ ಆಸ್ಪತ್ರೆಗೆ ಆಗಮಿಸಿರುವ ಡಾಕ್ಟರ್ ವಾಣಿಯವರಿಗೆ ಸ್ವಾಗತ ಕೋರಿದರು. ನಾಯನಹಳ್ಳಿ ಹಿರಿಯ ಮುಖಂಡ ನಾರಾಯಣಸ್ವಾಮಿ ಡಾಕ್ಟರ್ ಕೃಷ್ಣ ಅವರ ಕಾರ್ಯವೈಖರಿ, ಅವರು ರೋಗಿಗಳೊಟ್ಟಿಗೆ ಇಟ್ಕೊಂಡಿದ್ದ ಸಂಬಂಧ ಉತ್ತಮವಾಗಿತ್ತು. ಅವರು ವರ್ಗಾವಣೆಗೊಂಡ ಕಡೆಯೂ ಉತ್ತಮ ಸೇವೆ ಸಲ್ಲಿಸಿ ಉತ್ತಮ ಹೆಸರು ಪಡೆದುಕೊಳ್ಳಿ ಅಂತ ಶುಭ ಹಾರೈಸಿದರು.
ನಮ್ಮ ಡಾಕ್ಟರ್ ಕೃಷ್ಣರವರು ಈ ಒಂದು ಆಸ್ಪತ್ರೆಯಲ್ಲಿ ಸುದೀರ್ಘವಾಗಿ ಸುಮಾರು 10 ವರ್ಷಗಳ
11 ವರ್ಷ, 11.
11 ವರ್ಷಗಳ ಮೇಲ್ಪಟ್ಟು ಇಲ್ಲಿ ಒಂದು ಕಾರ್ಯನಿರ್ವಹಣೆ ಮಾಡಿ ಅವರ ಜನರ ಪ್ರೀತಿ ಪಾತ್ರರಾಗಿ ಒಳ್ಳೆಯ ಒಂದು ಸೇವೆಯನ್ನ ಈ ಒಂದು ಕೇಂದ್ರದ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮದ ಜನರು ಸಹ ಅವರು ಒಳ್ಳೆಯ ಸೇವೆಯನ್ನ ಇವತ್ತು ಸಲ್ಲಿಸಿದ್ದಾರೆ. ಅವರಿಗೆ ಒಳ್ಳೆಯ ಒಂದು ಗೌರವ ಇದೆ. ಇವತ್ತು ಈ ಒಂದು ಕೇಂದ್ರಕ್ಕೆ ಸುಮಾರು 40 ಹಳ್ಳಿಗಳ ಮೇಲ್ಪಟ್ಟು ಈ ಒಂದು ವ್ಯಾಪ್ತಿಗೆ ಒಳಪಟ್ಟಿರುತ್ತೆ. ಎಲ್ಲ ಗ್ರಾಮಗಳಲ್ಲೂ ಸಹ ಇವತ್ತು ಅನೇಕ ಬಡವರಿದ್ದಾರೆ. ಅಂತ ಬಡವರು ಇವತ್ತು ಇಲ್ಲಿನ ಒಂದು ಆರೋಗ್ಯ ಸೇವೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಬಡವರು ಸಹ ಸ್ಪಂದಿಸಿ ಕಾರ್ಯವನ್ನು ನಿರ್ವಹಿಸಿದಂತಹ ಡಾಕ್ಟರ್ ಕೃಷ್ಣರವರಿಗೆ ನಮ್ಮ ಪರವಾಗಿ, ಪಂಚಾಯಿತಿಯ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಒಂದು ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕಾರಣ, ಅವರು ಇಲ್ಲಿ ಬಂದ ಮೇಲೆ ಈ ಒಂದು ಕೇಂದ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ನಮಗೆಲ್ಲ ಹೇಳ್ತಾ ಇದ್ರು, ಇಲ್ಲ ಅದಾಗಬೇಕು, ಕನ್ನಡ ಆಗಬೇಕು, ಆಮೇಲೆ ಇಲ್ಲಿ ಪರಿಕರಗಳು, ಎಕ್ವಿಪ್ಮೆಂಟ್ಸ್ ಎಲ್ಲ ಬರಬೇಕು ಅಂತೇಳಿ. ಪಾಪ ಅವರು ಒಂದು ಅಭಿವೃದ್ಧಿಗೋಸ್ಕರ ಇವತ್ತು ಬೇರೆ ಕಡೆ, ಅಂದ್ರೆ ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ. ಆದರೆ ಈಗ ನಮ್ಮ ವಾಣಿ ಮೇಡಮ್ ಅವರು ಈಗ ಈ ಒಂದು ಆಸ್ಪತ್ರೆಗೆ ವೈದ್ಯಾಧಿಕಾರಿ ಬಂದಿದ್ದಾರೆ. ಅವರು ಸಹ ಇದೇ ರೀತಿ ಒಂದು ಸೇವೆಯನ್ನು ಮಾಡಲಿ, ಒಂದು ಜನರ, ಬಡವರ ಒಂದು ಪ್ರೀತಿ ವಿಶ್ವಾಸ ಗಳಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.